ಏನ್ ಅನ್ಕೊಂಡಿದ್ದೀನಿ?
ಹಿಂದೆ ಬಾ, ಹಿಂದೆ ಬಾ.
ಶೋಭಾ, ಶೋಭಾ ನೋಡಿಲ್ಲ, ಎಲ್ಲ ತೆಗೆದ್ಬಿಡಿ, ಎಲ್ಲ ಹೊರಗಡೆ.
ವೀಲ್ ಚೇರ್ಗಳನ್ನ ಏನ್ರಿ ಆಗೈತೆ? ತೆಗಿಯಪ್ಪ ಇದನ್ನ, ತೆಗಿಯ. ಹೊಸದೆಲ್ಲಾನು ಅಲ್ಲೇ ಬಿಸಾಕಿದ್ರಲ್ರಿ? ಹಾ, ಹೊಸದೆಲ್ಲಾನು ಸರ್ಕಾರದಿಂದ ಕೊಟ್ಟಿದ್ದನ್ನೇನು ಇದು ಪೂಜೆ ಮಾಡ್ತಾ ಇದ್ರ ಇಲ್ಲಿ ಮಡಿಕೊಂಡು? ಏನಾಗೈತೆ ಮೇಡಮ್? ಎಲ್ಲ ಚೆನ್ನಾಗೇ ಐತಲ್ಲ ಮೇಡಮ್, ಹೊಸದೈತೆ ಅಲ್ಲಿ.
ಇರು ಇರು, ಹಿಂದೆ ಬಾ.
ಸಾಂಬಾರ ಮುಂದೆ ಕೆಲೆ ಅಲ್ಲಿ ಅಲ್ಲಿರೋದೇ ನಾವು
ಮೇಡಮ್,
ಇನ್ನೊಂದು ಚಕ್ರ ಹಾಕ್ಸಕ್ಕಾಗಲ್ವೇನಪ್ಪ?
ನೋಡಮ್ಮ, ಇಲ್ಲ
ಸೂಪರಿಂಟೆಂಡೆಂಟ್ ಮೇಡಮ್ ಅವರೇ, ಒಂದು ಚಕ್ರ ಹಾಕ್ಸಕ್ಕಾಗಲ್ವೇನ್ರಿ ನೀವು?
ಹೇಳಿದೀವಿ ಸರ್, ಇವರು ನಮಗೆ ಅದನ್ನೆಲ್ಲ ಒಳಗೆ ಇವ್ರು ನಮ್ಗೆ ಇನ್ಫಾರ್ಮ್ ಮಾಡಿಲ್ಲ ಸರ್.
ಹಾ, ಎಷ್ಟು ವರ್ಷದಿಂದ ಹಿಂಗ್ ಬಿದ್ದೈತೆ ಇದು? ಎಷ್ಟು ವರ್ಷದಿಂದ ಐತೆ ಅಮ್ಮ ಇದು?
ಸರ್, ಈಗ ಸರ್ ಮುರ್ದಾಕಿರೋದು ಒಂದು ವಾರ ಆಯ್ತು.
ಎಷ್ಟು ವರ್ಷದಿಂದ ಐತೆ ಅಂತ ಕೇಳ್ತಾರ ನಾನು. 2 ವರ್ಷ ಆಯ್ತಾ?
ಈಗ ಒಂದು ವಾರ ಆಯ್ತು ಸರ್ ಮುರ್ದೋಗಿಲ್ಲ
ಒಂದು ವೀಕಿಂದ ಅಂತ ಹೇಳ್ತಾರೆ ನೋಡಿ.
2 ವರ್ಷ ಆಯ್ತಾ ಅಂದೆ.
ಇಲ್ಲ ಸರ್, 2 ವರ್ಷ ಆಗಿಲ್ಲ.
ಹಾ, ಮತ್ತೆ 1 ವರ್ಷ ಆಯ್ತಾ?
ಇಲ್ಲ ಸರ್, 2 ವರ್ಷ ಆಗಿಲ್ಲ. ಈಗ 3 ಮಂತ್ಸಿಂದ
3 ತಿಂಗಳಿಂದ, 3 ತಿಂಗಳಿಂದ ಐತೆ.
Sir, MLA sir,
ಈಗ ಮುರಿದೋಗಿರೋ ಸರ್ ಅದು.
ಕೀನೇ ಇಟ್ಕೊಂಡಿಲ್ಲ ಅನ್ನೋದಾದ್ರೆ ಇವ್ರು ಎಷ್ಟು ಮಟ್ಟಿಗೆ ನೆಗ್ಲಿಜೆನ್ಸ್ ಅಲ್ಲಿ ಇದ್ದಾರೆ ಅದನ್ನ ನೋಡ್ಕೊಳ್ಳಿ.
ಕೀ ಇದೆ, ಕೀ ಇದೆ ಸರ್, ಸರ್ ಕೀ ಇದೆ.
ಕೀನೇ ಇಟ್ಕೊಂಡಿಲ್ಲ ಇವರು ಅನ್ನೋದಾದ್ರೆ ಇವ್ರಿಗೆ ಎಷ್ಟು ಮಟ್ಟಿಗೆ ನೆಗ್ಲಿಜೆನ್ಸ್ ಇದೆ.
ಇದೆ ಅಂದ್ಮೇಲೆ ಹೊಡೆದಾಕ ಯಾಕೆ ಮೇಡಮ್ ಹೊಡೆದಾಕಿದ್ರು?
ಅಯ್ಯೋ, ಕೀ ಅಲ್ಲಿ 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 ಅವ್ರ ಹತ್ರ ಸೇರ್ತಾ ಕೀ
ಇವೆಲ್ಲ
ಎಲ್ಲಿ ಯಾರ ಹತ್ರ ಇದೆ ಅಂತಾನೆ ಗೊತ್ತಿಲ್ಲ ಕೀನ
ಬಡ ಜನ
ಬಡವ ಜನ
ನಿಮ್ಗೆ.
ಬರೋರೆಲ್ಲ, ಬಡ ಜನ ಪಾಪ.
ಇವ್ರ ಹತ್ರನೇ ನನ್ನ ಹತ್ರನೇ ಇರ್ತಿತ್ತು, ನನ್ನ ಹತ್ರನೇ ಬೀಗ ಇರ್ತಿತ್ತು, ಅಲ್ಲಿದೆ.
ಹಾ, ಬರೋರೆಲ್ಲ ಬಡ ಜನ.
ನಿಮ್ ಕೈ ಮುಗಿತೀನಿ, ಇದನ್ನ ಸರಿಯಾಗಿ ಇದು ಮಾಡಿ.
ಇರ್ತಿತ್ತು ಅಂದ್ರೆ ಮೇಡಮ್ ಏನರ್ಥ?
ತೋರಿಸಿದ್ರು, ಇವರೇ ಬಂದು
ಹಾ,
ನಾನು ಕೀ ಇದೆ ಸರ್, ಅಲ್ಲಿದೆ ನೋಡಿ, ಅವ್ರ ಹತ್ರ ಕೊಟ್ಬಿಟ್ಟವಳೆ
ತೋರಿಸಿದ್ ನನಗೆ, ಇವರೇ ಬಂದು ತೋರಿಸಿದ್ದು ಓಪನ್ ಮಾಡಿ ಮತ್ತೆ ಹಾಕೊಂಡು ಹೋಗಿ.
ಸಿಎಂಗೆ ಕೆಟ್ಟ ಹೆಸರು ಬರ್ತದೆ, ನಿಮ್ಗೆ ಯಾರಿಗೂ ಸಿಎಂ ಕೆಟ್ಟ ಹೆಸರು ಬರುತ್ತೆ.
ಸರ್ವೆಂಟ್ ಅವಳ ಹತ್ರ ಕೊಟ್ಬಿಟ್ಟವಳೆ ಲತಾ.
ಬರೋರೆಲ್ಲ ಬಡ ಜನ.
ಅದೇ ನೀವು ಹಿಂಗ್ ಮಾಡಿದ್ರೆ ನಮ್ಮ ಮುಖ್ಯಮಂತ್ರಿಗಳು ನಮ್ಗೆ ಉಗಿತಾರೆ, ಕ್ಯಾಕ್ರಸಿ ಮೊಕ್ಕೆ ನಿನ್ MLA ಆಗಿರೋದು ಏನಕ್ಕೆ ಅಂತ ಅಂದ್ಬಿಟ್ಟು
ಹಿಂಗೆ ನೀವು ವೀಲ್ ಚೇರ್ಗಳು ನಿಮ್ಗೆ ಹಾಕೊಂಡು ಬೀಗ ಹಾಕೊಂಡು ಕೂತ್ಕೊಂಡ್ರೆ. ಹಾ.
ಕೀ ಇಲ್ಲೇ ಕೊಟ್ಟೋಗ್ಬೇಕಲ್ಲಮ್ಮ, ನೀನ್ ಯಾಕಮ್ಮ ತಗೊಂಡೋದೆ?
ಸರ್ ಕೀ ಅಲ್ಲೇ ಇದೆ ಅವ್ರ ಹತ್ರನೇ.
ಮತ್ತೆ ಯಾಕೆ ಅವ್ರು ಅವಾಗಿಂದ ತಗೊಂಬ ತಗೊಂಬ ಅಂದ್ರೆ ಯಾಕಷ್ಟು ಲೇಟ್ ಮಾಡಬೇಕು?
ಸರ್ವೆಂಟ್ ಕೊಟ್ಟೆ ಒಳಗಡೆ ಇಡು ಅಂತ.
ಜನ ಎಲ್ಲ ಶಾಪ ಹಾಕ್ತಾರೆ ಕಣ್ರಿ. ಹಿಂಗ್ ಮಾಡ್ಕೊಂಡು ಕೂತ್ಕೊಂಡ್ರೆ ಎಲ್ಲಾನು ತಂದು ಸರ್ಕಾರದಿಂದ ಕೊಟ್ಟಿರೋದನ್ನೆಲ್ಲಾನು ಒಳಗಡೆ ಹಿಂಗ್ ತುಂಬಿದ್ರಲ್ಲ ನೀವು
ಎಲ್ಲ
ಈಗ ಇದೆಲ್ಲ ರಿಪೇರಿ
ಸ್ಟೋರ್ ರೂಮಲ್ಲಿ.
ಹೊರಗಡೆ ತೆಗ್ಸಿ, ಎಲ್ಲ ಇಮಿಡಿಯೇಟ್
ಬನ್ನಿ, ನನಗೆ ಬರ್ಕೊಟ್ಟಿದ್ದೀರಾ?
ಏಯ್, ಎಲ್ಲ ಈಚೆ ಮಾಡೋದು ಅವ್ನು ಯಾರೋ ಅವನು ಮಾದೇವ.
ಆಗಿ ಹಾಕ್ಬೇಕು. ಹೊರಗಡೆ ತೆಗ್ಸಿ ಎಲ್ಲ, ಏನಮ್ಮ, ಎಲ್ಲ ಹೊರಗಡೆ ತೆಗ್ಸಿ, ಎಲ್ಲ ಹೊರಗಡೆ ತೆಗ್ಸಿ.
ಏಯ್ ಬರಲಿ, ನೀನೆಲ್ಲ ಇದ್ರದ್ದು ಏಜೆನ್ಸಿಯವನು ಎಲ್ಲವನ್ನೂ ತೆಗ್ದು ಎಲ್ಲ ರಿಪೇರಿ ಮಾಡಿಸಿಸ್ಬಿಟ್ಟು ಮಡಗಿಸ್ಬೇಕು ಮೇಡಮ್.
ಇವತ್ತು ಸಂಜೆ ಒಳಗಡೆ ಎಲ್ಲ ರಿಪೇರಿ ಆಗ್ಬೇಕು.
ನಿಮ್ ಜವಾಬ್ದಾರಿ ಇದು.
ಇಲ್ಲ, ಈಗ ಇಮಿಡಿಯೇಟ್ ಆಗಿ.
ನೀವು ಇನ್ನೊಂದ್ಸಲ ಹಿಂಗೇನಾದ್ರು ಆದ್ರೆ ನೋಡಿ, ನಾನು ಮಿನಿಸ್ಟ್ರನ್ನೇ ಕರ್ಕೊಂಡ್ಬರ್ಬೇಕಾಯ್ತದೆ. ರಿಸೈನ್ ಮಾಡ್ಬಿಟ್ರೆ ಏನ್ ಪ್ರಯೋಜನ? ನೀವು ರಿಸೈನ್ ಮಾಡಕ್ಕ ನಿಮ್ಗೆ ಕೆಲಸ ಕೊಟ್ಟಿರೋದು ಏನ್ ಮೇಡಮ್ ಇದು ಹಿಂಗಾದ್ರೆ ಇವರು?